ಸರಿ, ಆ ಊಟಕ್ಕೆ ಅಂತ ಕರೆದಾಗ ನಮ್ಮ ಜೊತೆಯಲ್ಲಿ ಇನ್ನೊಬ್ಬರು ಬಂದು ಕೂತ್ಕೊಂಡ್ರು ಊಟಕ್ಕೆ. ನಾನು ಇದ್ಯಾರಪ್ಪ ಬಂದು ಕೂತ್ಕೊಂಡ್ರು ಅಂತ ನೋಡಿದೆ ನಾನು. ಏನಪ್ಪ ನಿಂಗೆ ಎಷ್ಟು ವಯಸ್ಸು, ಏನು ಎತ್ತ ಅಂತ ಮಾತಾಡ್ಸಿದ್ದಾರೆ. ಇದು ನನಗೆ ಗೊತ್ತಿಲ್ಲದೆ ಮಾ ನಡೆದಿರೋ ವಿಷಯ. ನಮ್ಮಮ್ಮ ಫೋನಲ್ಲಿ ಏನೋ ಗುಸು ಗುಸು ಅಂತ ಮಾತಾಡ್ತಾ ಇರೋದೆಲ್ಲ ಕೇಳಿಸ್ತು ನನಗೆ. ತಿಳಿಸಿದಾರೋ ಇಲ್ವೋ ಅದು ಕೇಳಲಿಲ್ಲ ನಾನು. ಫಸ್ಟ್ ಮನೆ ನೋಡಬೇಕು ಅಂತ ಹೇಳ್ಬಿಟ್ಟು ಹೊರಟೆ. ನನಗೂ ಒಂಥರ ಆಯಿತು, ನಾನು ಬಂದಿದ್ದೀನಿ ನನಗೋಸ್ಕರ ಅಂತ ಹೇಳೋದ್ಬಿಟ್ಟು ಇನ್ಯಾರಿಗೋ ಮಾಡ್ತಾ ಇದ್ದಾರಲ್ಲ ಅಂತ ಒಂಥರ ಆಯಿತು ನನಗೆ. ಅವ್ರಿಗೆ ಕಂಪೇರ್ ಮಾಡಿದ್ರೆ ನಾನು ಸ್ವಲ್ಪ ಫಾಸ್ಟ್ ಇದ್ದೀನಿ, ನನಗೆ ಸೂಟ್ ಆಗಲಿಕ್ಕಿಲ್ಲ ಅಂತ ಹೇಳ್ಬಿಟ್ಟು ಬರ್ಡೇಗೆ ಅದಕ್ಕೆ ಇದಕ್ಕೆಲ್ಲ ನನಗೆ ಕಾಲ್ ಮಾಡೋರು, ಫೋನ್ ಮಾಡೋರು, ಎಷ್ಟು ಬೇಕೋ ಅಷ್ಟು ಮಾತಾಡ್ಬಿಟ್ಟು ಡಿಸ್ಕನೆಕ್ಟ್ ಮಾಡ್ತಾಯಿದ್ದೆ. ಫಾರಿನ್ ಪ್ರಪೋಸಲ್ಸೇ ಬರ್ತಾಯಿತ್ತು, ಬೇರೆ ಬೇರೆ ಪ್ರಪೋಸಲ್ಸೂ ಬರ್ತಾಯಿತ್ತು. ನನಗೇನು ಅಂದರೆ ನನಗೆ ಇಂಡಿಯಾ ಬಿಟ್ಟು ಹೋಗೋಕ್ಕೆ ಇಷ್ಟ ಇಲ್ಲ. ಅವಳು ಬಂದುಬಿಟ್ಟು ಈ ಥರ ನೋಡು, ನೀನು ಈಗ ಒಪ್ಕೊಂಡು ಮದುವೆ ಆದರೆ ಸರಿ, ಇನ್ನು ಇನ್ನು ಮುಂದೆ ನಾನು ನಿನಗೆ ಮದುವೆ ವಿಚಾರಕ್ಕೆ ನಾನು ತಲೆ ಹಾಕಲ್ಲ, this is last and final ಅಂತ ಹೇಳ್ಬಿಟ್ಲು. ಸೊ ಇವ್ರು ಏನು ಮಾಡಿದ್ದಾರೆ, ಜನ್ವರಿ ಸಿಕ್ಸ್ತು ಬಂದುಬಿಟ್ಟು ಒಂದು ಬೊಕೆ, ಒಂದು ಕಾರ್ಡು ಎಲ್ಲ, ಅದರಲ್ಲಿ ಒಂದು ಲೆಟ್ರು ಎಲ್ಲ ಹಾಕ್ಬಿಟ್ಟು ನನಗೆ ನನಗೆ ಇಲ್ಲಿ ಕೊಟ್ಬಿಟ್ಟು ಅದರಲ್ಲೆಲ್ಲ ಬರೆದಿದ್ರು, this is the last letter ಅಂತ ಹೇಳ್ಬಿಟ್ಟು ಏನೋ ಎಲ್ಲ ಬರೆದ್ಬಿಟ್ಟು ಒಂದು ಕಾರ್ಡೆಲ್ಲ ಹಾಕ್ಬಿಟ್ಟು ಕೊಟ್ಟಿದ್ದರು. ವಿತಿನ್ ಫಿಫ್ಟೀನ್ ಡೇಸಲ್ಲಿ ಏಳು ವರ್ಷ ಕಾದಿದ್ದಕ್ಕೆ ಹದಿನೈದು ದಿವಸದ ಒಳಗಡೆ ಮದುವೆ ಆಯಿತು. ಇನ್ನು ಇಂಡಸ್ಟ್ರಿನವ್ರನ್ನೆಲ್ಲ ಯಾರನ್ನೂ ಕರೀಲಿಲ್ಲ. ನಂದು ವೈವಾಹಿಕ ಜೀವನ ಅಂದರೆ ನಾನು ಒಂದು ಸಲ ಇಲ್ಲಿ ದೇವಸ್ಥಾನಕ್ಕೆ ಪೂಜೆಗೆ ಕೊಟ್ಟಿದ್ದೆ. ಇಲ್ಲೇ ಒಂದು ಕರುಮಾರಿಯಮ್ಮ ಟೆಂಪಲ್ ಅಂತ ಇದೆ, ಅಲ್ಲಿ ಪೂಜೆಗೆ ಕೊಟ್ಟಿದ್ದೆ ನಾನು ದಸರಾ ಟೈಮಲ್ಲಿ. ಆವಾಗ ನಮ್ಮ ಲೆಕ್ಕದ್ದು ಪೂಜೆ ಆಗಿ ಅವತ್ತು ಅಲ್ಲೇ ದೇವಸ್ಥಾನದಲ್ಲೇ ಊಟ ಇತ್ತು. ಸರಿ, ಆ ಊಟಕ್ಕೆ ಅಂತ ಕರೆದಾಗ ನಮ್ಮ ಜೊತೆಯಲ್ಲಿ ಇನ್ನೊಬ್ಬರು ಬಂದು ಕೂತ್ಕೊಂಡ್ರು ಊಟಕ್ಕೆ. ನಾನು ಇದ್ಯಾರಪ್ಪ ಬಂದು ಕೂತ್ಕೊಂಡ್ರು ಅಂತ ನೋಡಿದೆ ನಾನು. ಕೊನೆ ನೋಡಿದ್ರೆ ಅವ್ರು ನಮ್ಮ ಜಾತಿಯವರೇ ಅಂತೆ. ಸರಿ, ಅಲ್ಲಿದ್ದು ಟೆಂಪಲ್ದು ಟ್ರಸ್ಟಿ ಅಂತೆ ಅಂತ ಹೇಳಿದ್ರು. ಅದಕ್ಕೆ ಹೌದಾ ಸರಿ ಕೂತ್ಕೊಳ್ಳಿ, ನೀವು ಕೂತ್ಕೊಳ್ಳಿ, ನಮ್ಮ ಜೊತೆ ಊಟ ಮಾಡಿ ಅಂತ ಹೇಳಿದೆ. ಸರಿ, ಅದೇ ಟೈಮಲ್ಲಿ ನನಗೂ ಮದುವೆ ವಯಸ್ಸು ಬಂದಿತ್ತಲ್ಲ, ನಮ್ಮಮ್ಮ ಜಾತಿಯವನು ಅಂದ ತಕ್ಷಣ ಅವ್ರ ಹತ್ರ ಏನಪ್ಪ ನಿಂಗೆ ಎಷ್ಟು ವಯಸ್ಸು, ಏನು ಎತ್ತ ಅಂತ ಮಾತಾಡ್ಸಿದ್ದಾರೆ. ಮಾತಾಡ್ಸ್ಬಿಟ್ಟು ನಿಮಗೆ ಏನಾದರೂ ಮದುವೆ ಮಾಡ್ಕೊಳ್ಳೋ ಯೋಚನೆ ಇದೆಯಾ ಈಗ, ಹೀಗೆ ನಮ್ಮ ಮಗಳೂ ವಯಸ್ಸಿಗೆ ಬಂದವಳೆ, ಮದುವೆ ಮಾಡಬೇಕು ಅಂತಿದ್ದೀನಿ ಅಂತ ಮಾತಾಡಿದ್ರಂತೆ. ಇದು ನನಗೆ ಗೊತ್ತಿಲ್ಲದೆ ಮಾ ನಡೆದಿರೋ ವಿಷಯ. ಸರಿ, ಆಮೇಲೆ ಬಂದು ಮಡ್ ಮನೆಗೆ ಬಂದಮೇಲೆ ನಮ್ಮಮ್ಮ ಫೋನಲ್ಲಿ ಏನೋ ಗುಸು ಗುಸು ಅಂತ ಮಾತಾಡ್ತಾ ಇರೋದೆಲ್ಲ ಕೇಳಿಸ್ತು ನನಗೆ. ಇಂಟರ್ಕಾಮ್ ಇತ್ತು ನಮ್ಮ ಮನೆಯಲ್ಲಿ ಆವಾಗ. ಇಂಟರ್ಕಾಮ್ನಲ್ಲಿ ನಾನು ಕೇಳಿಸ್ಕೊಂಡೆ. ಕೇಳಿಸ್ಕೊಂಡ್ರೆ ಹೀಗೆ ಅವ್ರ ಹತ್ರ ಮಾತಾಡ್ತಾ ಇದ್ದಾರೆ, ನೋಡು ನಿಮ್ಮ ಅಪ್ಪ ಅಮ್ಮನ ಹತ್ರ ಮಾತಾಡು, ಒಂದೇ ಜಾತಿ ಅಲ್ವಾ, ನಿಮ್ಮ ಜಾತಕ ತಂದ್ಕೊಡಿ, ಮಾತಾಡೋಣ ನೋಡೋಣ ಅಂತೆಲ್ಲ ಹೇಳಿದ್ರು. ಸರಿ, ನನಗೆ ಕೋಪ ಬಂತು. ಅಮ್ಮ ನೀನು ನನ್ನ ಹತ್ರ ಹೇಳ್ದೆ ಮಾಡಿದೆ, ಯಾರ್ಯಾರ ಹತ್ರನೋ ಎಲ್ಲ ಹೀಗೆ ಮ ಮದುವೆಗೆ ಹುಡುಗಿ ಇದ್ದಾಳೆ ನೋಡಿ ಮದುವೆ ಮಾಡ್ಕೊಳ್ಳಿ ಅಂತ ಹೇಳೋದೆಲ್ಲ ಚೆನ್ನಾಗಿರಲ್ಲ, ನಿನ್ಗೆ ನಾನು ಅಷ್ಟು ಭಾರ ಆದ್ನ, ನೀನು ಹಾಗೆಲ್ಲ ಮಾಡೋದು ಸರಿ ಇರಲ್ಲ ಅಂತ. ಏನೇ ಇನ್ನು ಎಷ್ಟು ದಿವಸ ಅಂತ ಹೀಗೆ ಕೂತ್ಕೋತೀಯ, ನೀನು ಒಂದಲ್ಲ ಒಂದು ದಿವಸ ಮದುವೆ ಆಗಬೇಕು, ಅದು ಜಾತಿಯವನೇ, ನೋಡೋಕ್ಕೂ ಚೆನ್ನಾಗಿದ್ದಾನೆ ಹುಡುಗ, ಯಾತಕ್ಕೆ ಮದುವೆ ಮಾಡ್ಕೋಬಾರ್ದು ಅಂತ ಎಲ್ಲ ಹೇಳಿದ್ರು. ನಾನು ಸುಮ್ಮನಿದ್ದೆ. ಅದಾದಮೇಲೆ ಅವ್ರನ್ನ ಒಂದು ಸಲ ನಾನು ಕರೆಸ್ತೀನಿ, ನೀನೇ ಮಾತಾಡು ಅಂತ ನಾ ಹೇಳ್ದೆ. ನೋಡಮ್ಮ, ನನಗೆ ನಾನು ಮಾತಾಡ್ತೀನಿ ಫಸ್ಟು, ನನಗಿಷ್ಟ ಆದರೆ ನಾನು ಮಾಡ್ಕೋತೀನಿ, ಇಲ್ಲಾಂದರೆ ಇಲ್ಲ ಅಂತ ಹೇಳಿದೆ. ಆಯಿತು ಅಂತ ಹೇಳ್ಬಿಟ್ಟು ಒಂದು ದಿವಸ ಕರೆಸೇ ಬಿಟ್ಟಿದ್ದಾರೆ. ಮನೆಗೆ ಕರೆಸ್ಬಿಟ್ಟು ಈ ಥರ ಅಂತ ಕೇಳಿದ್ರು. ಕೇಳಿದಾಗ ಅವರು ಹ್ಞೂ ನನಗೂ ಇಂಟ್ರೆಸ್ಟ್ ಇದೆ ಅಂತ ಹೇಳಿದ್ರು. ಸರಿ, ನಾನು ನನಗೆ ಅವಾಗ ಸ್ವಲ್ಪ ಆ್ಯಕ್ಟಿವ್ ಆಗಿದ್ನಲ್ಲ, ಸ್ವಲ್ಪ ಜೋಶನೂ ಇತ್ತು. ಇಲ್ಲ ನನಗೆ ನಿಮ್ಮ ಮನೆ ನೋಡಬೇಕು, ನಿಮ್ಮ ಮನೆಯವ್ರನ್ನೆಲ್ಲ ನೋಡಬೇಕು, ಆಮೇಲೆ ನಾನು ಡಿಸೈಡ್ ಮಾಡ್ತೀನಿ ಹಾಗೆ ಹೀಗೆ ಅಂತ ಸ್ವಲ್ಪ ಪೊಗರು ತೋರಿಸ್ದೆ. ಆಯಿತು ಅಂದರು. ಅದಾದಮೇಲೆ ಒಂದು ದಿವಸ ಹೀಗೆ ಬ ಬರ್ತಾಯಿದ್ರು, ಬಂದು ಮಾತಾಡ್ಸ್ಕೊಂಡು ಹೋಗ್ತಾಯಿದ್ರು. ಆಮೇಲೆ ಒಂದು ದಿವಸ ನಾನು ಹೇಳಿದೆ, ಸರಿ ನಿಮ್ಮ ಮನೆಗೆ ಬರ್ತೀನಿ ನಾನು, ನಿಮ್ಮ ಅಪ್ಪನ ನೋಡಬೇಕು, ನಿಮ್ಮ ಅಮ್ಮನ ನೋಡಬೇಕು ನಾನು ಅಂತ ಹೇಳ್ಬಿಟ್ಟು. ಅವ್ರು ಅವ್ರ ಮನೆಯಲ್ಲಿ ತಿಳಿಸಿದಾರೋ ಇಲ್ವೋ ಅದು ಕೇಳಲಿಲ್ಲ, ನಾನು ಫಸ್ಟ್ ಮನೆ ನೋಡಬೇಕು ಅಂತ ಹೇಳ್ಬಿಟ್ಟು ಹೊರಟೆ. ಅವ್ರದ್ದು ಶ್ರೀರಾಮ್ಪುರದಲ್ಲೇ ಅವ್ರ ಮನೆ ಇತ್ತು. ಸಾಯಿತು ಅಂತ ಸೀದಾ ಕರ್ಕೊಂಡು ಹೋದರು. ಕರ್ಕೊಂಡು ಹೋದರೆ ಅವರ ಅಮ್ಮ ಅಪ್ಪ ಅಲ್ಲಿ ಕಿಟಕಿಯಿಂದ ನಾನು ಕೂತಿದ್ದ ಜಾಗಕ್ಕೆ ಇಣುಕ್ತಾಯಿದ್ರು. ಸರಿ, ಆಮೇಲೆ ಬಾ ಬಾ ನೀವು ಒಳಗಡೆ ಬಾ, ಇಲ್ಲಿ ನಮ್ಮಮ್ಮ ಏನೋ ತಿಂಡಿ ಮಾಡ್ತಾಯಿದ್ದಾರೆ, ಹೋಗು ಒಳಗಡೆ ಹೋಗಿ ಮಾತಾಡಿಸು ಅಂತಂದರು. ಆಯಿತು ಅಂತ ಹೇಳ್ಬಿಟ್ಟು, ನನಗೆ ಗೊತ್ತಿಲ್ಲ ಅವರು ಅಂತ, ಅವರು ಅವರು ಸ್ವಲ್ಪ ಆರ್ಥೋಡಾಕ್ಸ್ ಟೈಪ್ ಇದ್ದರು. ಸರಿ ಅಂತ ಹೇಳ್ಬಿಟ್ಟು ನಾನು ಬರಲ್ಲ ಇಲ್ಲಿ ಒಳಗಡೆ, ಏನು ಮಾಡ್ತಾಯಿದ್ದೀರಾ ಅಂತ. ಇಲ್ಲಮ್ಮ ತಿಂಡಿ ಮಾಡ್ತಾಯಿದ್ದೀನಿ, ಅವಲಕ್ಕಿ ಕಲಿಸ್ತಾ ಇದ್ದೀನಿ, ಇನ್ನೊಬ್ರು ಯಾರೋ ಬರ್ತಾ ಇದ್ದಾರೆ ಮನೆಗೆ ಅವ್ರಿಗೋಸ್ಕರ ಅಂದರು. ನನಗೂ ಒಂಥರ ಆಯಿತು, ನಾನು ಬಂದಿದ್ದೀನಿ ನನಗೋಸ್ಕರ ಅಂತ ಹೇಳೋದು ಬಿಟ್ಟು ಇನ್ಯಾರಿಗೋ ಮಾಡ್ತಾ ಇದ್ದಾರಲ್ಲ ಅಂತ ಒಂಥರ ಆಯಿತು ನನಗೆ. ಆಮೇಲೆ ನೋಡಿದೆ, ನಾನು ಸ್ವಲ್ಪ ಅವ್ರಿಗೆ ಕಂಪೇರ್ ಮಾಡಿದ್ರೆ ನಾನು ಸ್ವಲ್ಪ ಫಾಸ್ಟ್ ಇದ್ದೀನಿ, ಅವ್ರು ಸ್ವಲ್ಪ ಆರ್ಥೋಡಾಕ್ಸ್ ಥರ ಇದ್ದಾರೆ ಫ್ಯಾಮಿಲಿ, ನನಗೆ ಸೂಟ್ ಆಗಲಿಕ್ಕಿಲ್ಲ ಅಂತ ಹೇಳ್ಬಿಟ್ಟು ನಾನು ಈಗ ಸದ್ಯಕ್ಕೆ ನಾನು ಮಾಡ್ಕೊಳ್ಳಲ್ಲ ಬೇಡ ಅಂತ ಹೇಳ್ಬಿಟ್ಟು ಸುಮ್ಮನಾಗ್ಬಿಟ್ಟೆ ನಾನು. ಆದರೆ ಇವ್ರು ಏನು ಮಾಡೋರು ಅಂದರೆ ಯಾವಾಗಲೂ ಪ್ರತಿ ಒಂದು ಹಬ್ಬಕ್ಕೆ, ನನ್ನ ಬರ್ಡೇಗೆ, ಅದಕ್ಕೆ ಇದಕ್ಕೆಲ್ಲ ನನಗೆ ಕಾಲ್ ಮಾಡೋರು, ಫೋನ್ ಮಾಡೋರು. ಯಾತಕ್ಕೆ ಇದನ್ನು ಸುಮ್ಮನೆ ನಿಲ್ಲಿಸಿದ್ಯಾ, ನಾ let us continue, ನಾವು ಭೇಟಿಯಾಗೋಣ, ಮುಂದುವರ್ಸೋಣ ಇದನ್ನು, ಹಾಗೆ ಹೀಗೆ ಅಂತ ಹೇಳೋರು. ನಾನು ಇಲ್ಲ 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 ಅಂತ ಅವ್ರು ಮಾತಾಡ ಫೋನ್ ಮಾಡಿದಾಗೆಲ್ಲ ನಾನು ಎಷ್ಟು ಬೇಕೋ ಅಷ್ಟು ಮಾತಾಡ್ಬಿಟ್ಟು ಡಿಸ್ಕನೆಕ್ಟ್ ಮಾಡ್ತಾಯಿದ್ದೆ. ಇದು ಹೀಗೆ ಪ್ರೊಸೀಡ್ ಆಗಿಬಿಟ್ಟು ಸುಮಾರು ಏಳು ವರ್ಷ ಗ್ಯಾಪ್ ಆಗೋಯ್ತು. ಸೊ ಈ ಟೈಮಲ್ಲಿ ನನಗೆ ಬೇರೆ ಬೇರೆ ಪ್ರಪೋಸಲ್ಸೂ ಬರ್ತಾಯಿತ್ತು. ಎಲ್ಲ ನನಗೆ ಸುಮಾರು ಫಾರಿನ್ ಪ್ರಪೋಸಲ್ಸೇ ಬರ್ತಾಯಿತ್ತು. ನನಗೇನು ಅಂದರೆ ನನಗೆ ಇಂಡಿಯಾ ಬಿಟ್ಟು ಹೋಗೋಕ್ಕೆ ಇಷ್ಟ ಇಲ್ಲ, ಪ್ಲಸ್ ಬೆಂಗಳೂರು ಬಿಟ್ಟು ಹೋಗೋಕ್ಕೆ ನನಗೆ ಇಷ್ಟ ಇಲ್ಲ. ನನಗೆ ನಮ್ಮ ಇಂಡಿಯಾ ಇಂಡಿಯಾ ಅಂತ ಕನಸಿನಲ್ಲೂ ನಾನು ಅಯ್ಯೋಯ್ಯೋ ನಾನು ದೇಶ ಬಿಟ್ಟು ಹೋಗಲ್ಲ, ದೇಶ ಬಿಟ್ಟು ಹೋಗಲ್ಲ ಅಂತ ಅಳ್ತಾ ಇದ್ದೆ ನಾನು. ಅಂತ ಅಂತ ಇದರಲ್ಲಿ ನಾನು ಇನ್ನು ಬೇರೆ ಇದು ಮಾಡೋದು ಬೇಡ ಅಂತಬಿಟ್ಟು ಸುಮಾರು ಬಂದಿದ್ದೆಲ್ಲ ನಾನು ನಮ್ಮನೆಯಲ್ಲಿ ನನಗೆ ಅನಿಸುತ್ತೆ ಜಾಸ್ತಿ ಗಂಡು ನೋಡಿದ್ದು ಅನಿಸುತ್ತೆ. ಸೊ ನೋಡಿದ್ದೆಲ್ಲ ಬೇಡ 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 ಅಂತಿದ್ದೆ. ಕೊನೆಗೆ ನಮ್ಮಕ್ಕ ಒಂದು ಸಲ ಬಂದವಳು ಹೇಳಿದ್ಲು, ನೋಡಿ ಈಗ ಆಲ್ರೆಡಿ ತುಂಬ ಲೇಟ್ ಆಗಿಬಿಟ್ಟಿದೆ, ಇನ್ನೂ ಇನ್ನೂ ನೀನು ಮಾಡ್ಕೊಳ್ಳಲ್ಲ ಅಂದರೆ ಇನ್ನು ನಾವು ಏನು ಹೇಳೋಕ್ಕಾಗಲ್ಲ, ಇನ್ನು ನಾವು ನಿನಗೆ ಮದುವೆಗೆ ಫೋರ್ಸ್ ಮಾಡಿಲ್ಲ ಅಥವಾ ನಿಮ್ಗೆ ಹೇಳಿಲ್ಲ ಮಾಡಿಲ್ಲ, ನಮ್ಮಿಂದೇನಾದರೂ ತಪ್ಪಾಯಿತು ಅಂತ ಮುಂದೆ ನೀನು ನಮಗೆ ಅಪವಾದ ಹೊರಿಸ್ಬೇಡ. ನೋಡಿ, ಇದು ಲಾಸ್ಟ್ ಆ್ಯಂಡ್ ಫೈನಲ್ಲು, ಈಗ ನಾನು ಬಂದಿದ್ದೀನಿ, ನಮ್ಮ ಮೆಡ್ರಾಸ್ನಲ್ಲಿ ಒಬ್ಳು ಅಕ್ಕ ಇದ್ದಾಳೆ, ಅವಳು ಅವಳು ಬಂದುಬಿಟ್ಟು ಈ ಥರ ನೋಡು, ನೀನು ಈಗ ಒಪ್ಕೊಂಡು ಮದುವೆ ಆದರೆ ಸರಿ, ಇನ್ನು ಇನ್ನು ಮುಂದೆ ನಾನು ನಿನಗೆ ಮದುವೆ ವಿಚಾರಕ್ಕೆ ನಾನು ತಲೆ ಹಾಕಲ್ಲ, this is last and final ಅಂತ ಹೇಳಿಬಿಟ್ಲು. ಸರಿ, ಇನ್ನೇನು ಮಾಡೋದು ಅಂತ ಹೇಳ್ಬಿಟ್ಟು ಅವಾಗ ನಾನು ಅದಕ್ಕೆ ಹಿಂದೆ ನಂದು ನಂದು ಪಾರ್ಲರ್ ಇತ್ತು ಅಂತ ನಾನು ಹೇಳಿದ್ದೆ ಅಲ್ವಾ. ಸೊ ಆ ಪಾರ್ಲರಿಗೆ ಇವ್ರು ಏನು ಮಾಡಿದರು ಅಂದರೆ, ನಂದು ಆ ತಿ ಆ ವರ್ಷದಲ್ಲಿ ಬ ಜನ್ವರಿನಲ್ಲಿ ನಂದು ಬರ್ಡೇ ಜನ್ವರಿ ಸೆವೆಂತು. ಸೊ ಇವ್ರು ಏನು ಮಾಡಿದ್ದಾರೆ, ಜನ್ವರಿ ಸಿಕ್ಸ್ತು ಬಂದುಬಿಟ್ಟು ಒಂದು ಬೊಕ್ಕೆ, ಒಂದು ಕಾರ್ಡು ಎಲ್ಲ, ಅದರಲ್ಲಿ ಒಂದು ಲೆಟ್ರು ಎಲ್ಲ ಹಾಕ್ಬಿಟ್ಟು ನನಗೆ ಇನ್ನೊಂದು ಹುಡು ಅವ್ರ ಫ್ರೆಂಡ್ ಮಗಳನ್ನ ಕರ್ಕೊಂಬಂದ್ಬಿಟ್ಟು ನನಗೆ ಇಲ್ಲಿ ಕೊಟ್ಬಿಟ್ಟು ಅದರಲ್ಲೆಲ್ಲ ಬರೆದಿದ್ರು, ನಾವು ಯಾತಕ್ಕೆ ಮುಂದುವರಿಸ್ಬಾರ್ದು, ತುಂಬ ಲೇಟ್ ಆಗಿಬಿಟ್ಟಿದೆ ಆಲ್ರೆಡಿ, ನೋಡು ಇದು ಲಾಸ್ಟ್ ನಂದು letter letter last and final, ಇದಕ್ಕೂ ನೀನು ಆನ್ಸರ್ ಮಾಡಿಲ್ಲ ಅಂದರೆ ಇನ್ನು ಮುಂದೆ ನಾನು ಯಾವತ್ತೂ ನಿನಗೆ ಆನ್ಸರ್ ಮಾಡಲ್ಲ, ಏನು ಮಾಡಲ್ಲ, this is the last letter ಅಂತ ಹೇಳ್ಬಿಟ್ಟು ಏನೋ ಎಲ್ಲ ಬರೆದ್ಬಿಟ್ಟು ಒಂದು ಕಾರ್ಡೆಲ್ಲ ಹಾಕ್ಬಿಟ್ಟು ಕೊಟ್ಟಿದ್ದರು. ಸರಿ, ಅದೆಲ್ಲ ನೋಡಿಬಿಟ್ಟು ಅಯ್ಯ ಇವನು ಯಾವನಪ್ಪ ಇನ್ನೂ ಬಿಟ್ಟಿಲ್ಲ ನನ್ನನ್ನು ಅಂತ ಹೇಳ್ಬಿಟ್ಟು ಅದನ್ನೆಲ್ಲ ಹಾಗೆ ಇಟ್ಬಿಟ್ಟು ಆ ಒಂದು ಅವ್ರದ್ದು ವಿಸಿಟಿಂಗ್ ಕಾರ್ಡು ಇದ್ದಿದ್ದನ್ನು ಇರಲಿ ಒಂದು ಸೇಫ್ಟಿ ಸೈಡ್ಗೆ ಅಂತ ಇಟ್ಕೊಂಡಿದ್ದೆ. ಸೊ ಇದಾಗ ಒಂದು ಆರು ತಿಂಗಳಾದಮೇಲೆ ನಮ್ಮ ಅಕ್ಕ ಬಂದಿದ್ದು, ಇದರಲ್ಲಿ ಸಮ್ಮರ್ ಹಾಲಿಡೇಸಲ್ಲಿ ಬಂದಿದ್ದು. ಸೊ ಅದಾದಾಗ ಅವಳು ನನಗೆ ಜೋರು ಮಾಡಿದಾಗ ಆ ಟೈಮಲ್ಲಿ ನನಗೊಂದು ಎರಡು ಮೂರು ಪ್ರಪೋಸಲ್ ಬಂದಿತ್ತು, ಬೇರೆ ಊರಿನಲ್ಲಿರೋರು, ಪೆಟ್ರೋಲ್ ಬಂಕ್ನವರಂತೆ, ಆಮೇಲೆ ಯಾರೋ ಒಂದು ಹೋಲ್ಸೇಲ್ ಬಿಸ್ನೆಸ್ ಮ್ಯಾನ್ ಅಂತೆ, ಆ ಥರ ಈ ಥರ ಅಂತ ಒಂದು ಎರಡು ಮೂರು ಪ್ರಪೋಸಲ್ಸ್ ಬಂದಿತ್ತು ನನಗೆ. ಆ ಟೈಮಲ್ಲಿ ನನಗೂ ಒಂದು ಕಡೆ ಇತ್ತು, ಇಷ್ಟು ವರ್ಷದಿಂದ ಹಿಂದೆ ಬಿದ್ದಿದ್ದಾರಲ್ಲ, ಯಾತಕ್ಕೆ ಇವ್ರನ್ನೇ ಮದುವೆ ಮಾಡ್ಕೋಬಾರ್ದು ಅಂತ ನನಗೂ ಒಂದು ಅನಿಸಿತ್ತು. ಸೊ ನಾ ಹೇಳಿದೆ, ನೋಡೆ ಈ ಥರ ಇವರು ಕಾರ್ಡ್ ಕೊಟ್ಟು ಹೋಗಿದ್ದಾರೆ, ಈ ಥರ ಎಲ್ಲ ಲೆಟ್ರು ಕಾರ್ಡು ಎಲ್ಲ ಕೊಟ್ಟಿದ್ದರು, ಇವ್ರಿಗೂ ಒಂದು ಮಾತು ಕೇಳಿ ನೋಡೋಣವಾ ಏನು ಅಂತ, ಈಗ ಏನಾಗ ಮದುವೆ ಆಗಿದ್ದಾರೋ ಇಲ್ವೋ ಗೊತ್ತಿಲ್ಲ ನನಗೆ, ಕೇಳಿ ನೋಡೋಣ ಅಂತ ಹೇಳಿಬಿಟ್ಟು ನಮ್ಮ ಅಕ್ಕಂಗೆ ಕೊಟ್ಟೆ, ತಗೊಳ್ಳೆ ಇದನ್ನು ಅವ್ರಿಗೆ ಬೇಕಾದ್ರೆ ಕಾಲ್ ಮಾಡಿಬಿಟ್ಟು ಮಾತಾಡು ಅಂತ. ಸರಿ ಅಂತ ಕಾಲ್ ಮಾಡಿ ಇವಳು ಕೇಳಿದ್ಲು. ಅವಳು ಮೇನಲ್ಲಿ ಏಪ್ರಿಲ್ ಮೇ ಮೇನಲ್ಲೋ ಏಪ್ರಿಲಲ್ಲೋ ಮೇನಲ್ಲೋ ಬಂದಿದ್ಲು ಅವಳು. ಸೊ ಆ ಟೈಮಲ್ಲಿ ಅವಳು ಫೋನ್ ಮಾಡಿ ಕೇಳಿದ್ಲು, ಈ ಥರ ನಿಮ್ಮದು ಮದುವೆ ಆಗಿದೆಯಾ ಏನು ಎತ್ತ, ನಿಮ್ಗೆ ಇಂಟ್ರೆಸ್ಟ್ ಇದೆಯಾ ಏನು ಅಂತ ಹೇಳ್ಬಿಟ್ಟು. ಅವ್ರು ಹಾಂ ನನಗೆ ಇಂಟ್ರೆಸ್ಟ್ ಇದೆ, ನಾನು ಇದು ಮಾಡ್ಕೊಳ್ಳೋಕೆ ರೆಡಿ ಇದ್ದೀನಿ, ಮನೆಯಲ್ಲಿ ನಾನು ತಿಳಿಸ್ತೀನಿ ಹಾಗೆ ಹೀಗೆ ಅಂತ ಅಂದರು. ಸರಿ ಅಂತ ಹೇಳ್ಬಿಟ್ಟು ಅವಳು ಹೇಳಿದ್ಲು, ನಿಮ್ಗೆ ಇಂಟ್ರೆಸ್ಟ್ ಇತ್ತು ಅಂದರೆ ಇಮ್ಮಿಡಿಯೇಟಾಗಿ ಮಾಡೋಣ, ಯಾಕಂದರೆ ನನಗಿನ್ನು ಈ ಹಾಲಿಡೇಸ್ ಮುಗೀತು ಅಂದರೆ ನಾನು ಮತ್ತೆ ಊರಿಗೆ ಹೊರ್ಟೋಗ್ತೀನಿ, ಮತ್ತೆ ನಾನು ಬಂದು ಇಲ್ಲಿ ಮಾಡೋದಕ್ಕಾಗಲ್ಲ, ನನ್ನ ಮಗನಿಗೆ ಸ್ಕೂಲ್ ಓಪನ್ ಆಗಿಬಿಡುತ್ತೆ ಅಂತ ಅವಳು ಹೇಳಿದ್ಲು. ಸರಿ ಅಂತ ಹೇಳ್ಬಿಟ್ಟು ಅವರು ಅವ್ರ ಮನೆಯಲ್ಲಿ ಮಾತಾಡಿದ್ರು. ವಿತಿನ್ ಫಿಫ್ಟೀನ್ ಡೇಸಲ್ಲಿ ಏಳು ವರ್ಷ ಕಾದಿದ್ದಕ್ಕೆ ಹದಿನೈದು ದಿವಸದ ಒಳಗಡೆ ಆಮೇಲೆ ಅವ್ರ ಮನೆಯವರವರು ಒಪ್ಕೊಂಡ್ರು. ಸೊ ಒಂದು ಸಣ್ಣ ಮಟ್ಟಕ್ಕೆ ನಾ ಇಂಡಸ್ಟ್ರಿನವ್ರನ್ನೆಲ್ಲ ಯಾರನ್ನೂ ಕರೀಲಿಲ್ಲ. ಆ ಟೈಮಲ್ಲಿ ನಾನು ಗೌತಮಿ ಅಂತ ಒಂದು ಸೀರಿಯಲ್ ಮಾಡ್ತಾಯಿದ್ದೆ. ಸೊ ಆ ಟೈಮಲ್ಲಿ ನಂದು ಮದುವೆ ಆಯಿತು ಟೂ ತೌಸಂಡ್ ಒನ್ನಲ್ಲಿ. ಸರಿ, ಮದುವೆ ಆಯಿತು. ನಾನು ಅವತ್ತು ಶೂಟಿಂಗಿಗೆ ಅವರು ಡೇಟ್ ಕೊಟ್ಟಿದ್ದರು. ಡೇಟ್ ಕೊಟ್ಬಿಟ್ಟು ಈ ಥರ ಅಂತ ಹೇಳಿದರು. ನಾನು ಯಾರಿಗೂ ಹೇಳಿರಲಿಲ್ಲ, ಅಂದರೆ ಪ್ರೊಡ್ಯೂಸರ್ಗೆ ಡೈರೆಕ್ಟ್ರಿಗೆಲ್ಲ ಹೇಳಿ ಡೈರೆಕ್ಟ್ರಿಗೆ ಹೇಳಿದ್ದೆ ನಾನು, ಪ್ರೊಡ್ಯೂಸರ್ಗೆಲ್ಲ ಹೇಳಿರಲಿಲ್ಲ ಈ ಥರ ಮದುವೆ ಅಂತ. ಚಿಕ್ಕದಾಗಿ ಮಾಡ್ಕೊಳ್ಳೋಣ ಅಂತ ಹೇಳಿಬಿಟ್ಟು ಡಿಸೈಡ್ ಮಾಡಿಬಿಟ್ಟು ನಾವು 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 ನಮ್ಮ ಫ್ಯಾಮಿಲಿ ಮಾತ್ರ, ಫ್ಯಾಮಿಲಿಯವ್ರು ಸೇರಿಕೊಂಡು ಒಂದು ಸಿಂಪಲ್ಲಾಗಿ ಮದುವೆ ಮಾಡ್ಕೊಂಡ್ವಿ ನಾವು. ಸೊ ಅವತ್ತು ಶೂಟಿಂಗಿಗೆ ಬರಬೇಕಾಗಿತ್ತಂತೆ. ಸೊ ಮ ಫೋನನ್ನು ನಾವು ಮನೆಯಲ್ಲಿ ಬಿಟ್ಟು ಹೋಗಿದ್ದೆ ನಾನು, ನಮ್ಮ ಅಕ್ಕ ಹತ್ರ ಕೊಟ್ಟಿದ್ದೆ. ಸೊ ಆವತ್ತು ಪ್ರೊಡ್ಯೂಸರ್ ಫೋನ್ ಮಾಡಿಬಿಟ್ಟು ಎಲ್ಲಿ ಆರ್ಟಿಸ್ಟು ಅಂತ ಕೇಳಿದರೆ ಅವಳು ಇಲ್ಲ ಊರ್ಗೊಟ್ಟೋಗಿದ್ದಾರೆ ಅಂತ ಹೇಳಿಬಿಟ್ಲಂತೆ. ಮದುವೆ ಆಯಿತು ಅಂತ ಹೇಳಿದೆ, ಅವಳು ಇಲ್ಲ ಅವ್ರು ಊರಿಗೆ ಹೋಗಿದ್ದೆ, ಅವರು ಒಂದೇ ಗಲಾಟೆ ಅಂತ, ಅದು ಹೆಂಗೆ ಹೇಳ್ತಾ ಹೋಗ್ತಾರೆ ಊರಿಗೆ, ನಮ್ಗೆ ಹೇಳ್ದೆ ಮಾಡಿದೆ ಅಂತ ಹೇಳ್ಬಿಟ್ಟು ಅವ್ರು ಗಲಾಟೆ ಮಾಡಿದ್ದಾರೆ. ಅದಾದಮೇಲೆ ನೆಕ್ಸ್ಟ್ ಶೆಡ್ಯೂಲ್ನಲ್ಲಿ ಡೇಟ್ಸ್ ಕೊಡುವಾಗ ಈ ಥರ ಆಯಿತು ಸರ್ ಅಂತ ಹೇಳ್ದಾಗ ಅವ್ರು ತುಂಬ ಸಾರಿ, ನನಗೆ ಅವತ್ತು ಗೊತ್ತಿರಲಿಲ್ಲಮ್ಮ, ನೀನು ಯಾಕೆ ಹೇಳಲಿಲ್ಲ ಅಂದರು. ನಾ ಹೇಳಿದೆ ಇಲ್ಲ ಸರ್ ಈ ಥರ ಸಿಂಪಲ್ಲಾಗಿ ನಮಗೆ ಡೇಟ್ ಕನ್ಫರ್ಮ್ ಇರಲಿಲ್ಲ, ಜೂನ್ ಫಸ್ಟ್ ನಮ್ಮದು ಮದುವೆ ಆಗಿದ್ದು. ಸೊ ಜೂನ್ ಫಸ್ಟು ಅಥವಾ ಮೇ ಟ್ವೆಂಟಿ ಸೆವೆಂತ್ ಒಂದು ಡೇಟ್ ಕೊಟ್ಟಿದ್ದರು. ಸೊ ಅವತ್ತ ಇವತ್ತು ಅಂತ ನಮಗೇನೆ ಲಾಸ್ಟ್ ಮೂಮೆಂಟ್ ತನಕ ಡೇಟ್ ಕನ್ಫರ್ಮ್ ಇರಲಿಲ್ಲ, ಆದ್ದರಿಂದ ಈ ಥರ ಹರಿಬಿರಿನಲ್ಲಿ ಮದುವೆ ಆಗೋಯ್ತು ಅಂತ ಹೇಳಿದೆ. ಸೊ ಹಾಗಾಗಿ ಆ ಗೌತಮಿ ಸೀರಿಯಲ್ನ ಹಾಗೆ ಆಮೇಲೆ ನಾನು ಕಂಟಿನ್ಯೂ ಮಾಡ್ಕೊಂಡು ಬಂದೆ. ಸೊ ಮದುವೆ ಆಗಿ ಒಂದು ಮೂರು ತಿಂಗಳಿಗೇ ನನಗೆ ನಾನು ಕನ್ಸೀವ್ ಆಗಿಬಿಟ್ಟೆ. ಸೊ ಏಳು ತಿಂಗಳ ತನಕನೂ ನಾನು ಸೀರಿಯಲ್ ಮಾಡಿದ್ದೀನಿ. ಅದರಲ್ಲಿ ನನಗೆ ಇವರು ಅನಂತ್ನಾಗ್ ಅವರು ನನ್ನ ಪೇರಾಗಿ ಇದ್ದರು ಆ ಸೀರಿಯಲ್, ಗೌತಮಿ ಸೀರಿಯಲ್ನಲ್ಲಿ ಅನಂತ್ನಾಗ್. ಸೊ ಆವಾಗ ಅವರ ಅಷ್ಟೊಂದು ಸೀರಿಯಲ್ಗೆ ಅವರು ಡೇಟ್ಸ್ ಕೊಡ್ತಾ ಇರಲಿಲ್ಲ. ಹಾಗಾಗಿ ಅವ್ರನ್ನ ಇದು ಮಾಡಿಬಿಟ್ರು, ಏನು ಅವ್ರನ್ನ ಅವಾಯ್ಡ್ ಮಾಡಬೇಕು ಅಂತ ಅವರೆಲ್ಲೋ ಹೋಗಬೇಕಾದ್ರೆ ಫ್ಲೈಟ್ ಕ್ರ್ಯಾಶ್ ಆಗಿ ಅವ್ರು ತೀರ್ಕೊಂಬಿಟ್ರು ಅಂತ ಹೇಳ್ಬಿಟ್ಟು ಕತೆನಲ್ಲಿ ಹೇಳಿಸ್ಬಿಟ್ರು. ಕತೆನಲ್ಲಿ ಹಂಗೆ ಹೇಳಿದಾಗ ಇಲ್ಲಿ ನೋಡಿದ್ರೆ ನಾನು ಹೊಟ್ಟೆ ದೊಡ್ಡದಾಗ್ತಾ ಇದೆ ತಿಂಗಳು ತಿಂಗಳು, ಏನು ಮಾಡೋದು ಅಂತ ಹೇಳ್ಬಿಟ್ಟು ಯಾವಾಗಲೂ ಹಿಂಗೆ ಸೆರಗನ್ನ ಹಿಂಗೆ ಅಡ್ಡ ಇಟ್ಕೊಂಡು ಇರ್ತಾಯಿದ್ದೆ ಕ ನಮ್ಮ ಸೀನಲ್ಲೆಲ್ಲ. ಆವಾಗೆಲ್ಲ ಎಷ್ಟೋ ಜನಕ್ಕೆಲ್ಲ ಡೌಟು, ಓ ಇವಳು ಪ್ರೆಗ್ನೆಂಟ್ ಇರಬೇಕು ಅಂತ. ಅಂದರೆ ಪೇಪರ್ನಲ್ಲಿ ಬಂತು ನಂದು ಮದುವೆ ಆಯಿತು ಅಂತ ಹೇಳ್ಬಿಟ್ಟು ಪೇಪರ್ನಲ್ಲಿ ಬಂತು. ಸೊ ಎಲ್ಲ ಕೇಳೋಕ್ಕೆ ಸ್ಟಾರ್ಟ್ ಮಾಡಿದ್ರು, ಓ ನೀನು ಪ್ರೆಗ್ನೆಂಟೇನೆ, ಯಾತಕ್ಕೆ ಸೆರಗಡ್ಡ ಇಟ್ಕೋತೀಯ ಸೆರಗಡ್ಡ ಇಟ್ಕೋತೀಯ ಅಂತ. ಸರಿ, ಏಳನೇ ತಿಂಗಳ ತನಕ ನಾನು ವರ್ಕ್ ಮಾಡಿದೆ. ಆಮೇಲೆ ನನ್ನನ್ನು ತೀರ್ಥಯಾತ್ರೆಗೆ ಹೋದರು ಅಂತ ಹೇಳ್ಬಿಟ್ಟು, ಯಾಕಂದರೆ ನನಗೆ ಸೆವೆಂತ್ ಮಂತಲ್ಲಿ ಪ್ರಿಮೆಚೂರ್ ಪೇಯ್ನ್ ಬಂದುಬಿಡ್ತು. ಸೊ ಡಾಕ್ಟ್ರು ನನಗೆ ಬೆಡ್ ರೆಸ್ಟ್ ಹೇಳಿದ್ರು.
ವರ್ಕ್ ಮಾಡಬೇಡಿ, ರೆಸ್ಟ್ ತೊಗೊಳ್ಳಿ ಅಂತ ಹೇಳಿದ್ರು. ಹಾಗಾಗಿ ನಾನು ಅಲ್ಲಿಗೆ ನಿಲ್ಲಿಸ್ಬೇಕಾಗಿ ಬಂತು. ಸೊ ಅದಾದಮೇಲೆ ಸುಮಾರು ಮಗುಗೆ ಒಂದು ಮೂರು ತಿಂಗಳಾಗೋ ಅಷ್ಟೊತ್ತಿಗೆ ಅದು ಇನ್ನೂರು ಎಪಿಸೋಡ್ದು ಒಂದು ಫಂಕ್ಷನ್ ಮಾಡಿದ್ರು. ಆ ಟೈಮಲ್ಲಿ ಕರೆದ್ರು. ಕರೆದ್ಬಿಟ್ಟು ಈ ಥರ ಇನ್ನೂರು ಎಪಿಸೋಡದು ಒಂದು ಫಂಕ್ಷನ್ ಮಾಡ್ತಾಯಿದ್ದೀವಿ, ನೀವು ಬನ್ನಿ, ಮಗುನೂ ಕರ್ಕೊಂಬನ್ನಿ ಅಂತ ಹೇಳಿದ್ರು. ಅದರಲ್ಲಿ ಜಯಂತಿ ಅಮ್ಮನೂ ಇದ್ದರು ಅನಿಸುತ್ತೆ. ಸೊ ಜಯಂತಿ ಅಮ್ಮ ಎಲ್ಲ ಬಂದಿದ್ದರು. ಆವಾಗ ಅವರೆಲ್ಲ ನನ್ನನ್ನು ಫಂಕ್ಷನ್ನಲ್ಲಿ ಎಲ್ಲ ಭೇಟಿ ಮಾಡಿದಾಗ, ನೀನು ಯಾತಕ್ಕೆ ಈಗ ಮಾಡಬಾರ್ದು, ನೋಡು ಟ್ರೈ ಮಾಡು, ಆಗತ್ತೆ ಅಂದರೆ ಮಾಡು ಅಂತ ಹೇಳಿದ್ರು. ಆಯಿತು ಅಂತ ಹೇಳಿಬಿಟ್ಟು ಆವಾಗಿಂದ ಮತ್ತೆ ಮಗುನ ಕರ್ಕೊಂಡು ಶೂಟಿಂಗಿಗೆ ಹೋಗೋಕ್ಕೆ ಸ್ಟಾರ್ಟ್ ಮಾಡಿದೆ.